ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಈ ವಿಡಿಯೋ ಯಲಹಂಕ ವಿಶ್ವನಾಥ್ಗೆ ಪ್ರೀತಿಯಿಂದ ಎಮ್ ಎಲ್ ಎ ವಿಶ್ವನಾಥನ ವಿಶ್ವ ಅಂತೀನಿ. ವಿಶ್ವ ನಮಸ್ಕಾರ, ಹೇಗಿದೆಯಾ? ಎರಡು ಸಾವಿರದ ಎಂಟಕ್ಕೆ ಮುಂದೆ H L housing society, real estate ಬೆಳ್ಕೊಂಡು ಒಟ್ಟಿನಲ್ಲಿ ಒಕ್ಕಲಿಗರ ನಾಯಕ ಅಂದ್ಕೊಂಡು ಎಮ್ ಎಲ್ ಎ ವಿಶ್ವನಾಥ್ ಒಳ್ಳೆ ಮಟ್ಟಕ್ಕೆ ಬೆಳೆದಿದ್ಯಾ. ನೀನು ಬೆಳೆದೋ ತಪ್ಪಲ್ಲ, ಬೆಳೆಸೋದು ತಪ್ಪಲ್ಲ. ಇವನು ಯಾರೋ ಯಲಹಂಕ ಗುರು ಅಂತೆ, ಯಾರೋ ನಿನ್ನ ಶಿಷ್ಯ ಅಂತೇನೋ ಉಪಾಧ್ಯಕ್ಷ ಅಂತೆ, ಫೋಟೋಗಳಲ್ಲೆಲ್ಲ ಏನೋ ಯಡಿಯೂರಪ್ಪ ನೀನು ಎಲ್ಲ ಇದ್ದಾರೆ. ಬಾಯಿ ಹಾಕೋ ಮುಂದೆ ಹೋಗ್ತಾ ಇದೆ ಒಂದು ನಿನ್ನ ಶಿಷ್ಯ ಅಂತ ಹೇಳ್ಕೊಂಡು ಬರೇ ಬೇಜಾನು ಹೋಗಲೇ ಬಾರಲೇ ತಿಕ್ಲೇ ಇಲ್ಲ ಅಂತವನೆ. ವಿಶ್ವ, ಎಮ್ ಎಲ್ ಎ ವಿಶ್ವ, ಯಲಹಂಕ ವಿಶ್ವ, ನಿನಗೆ ಹೇಳ್ತಾ ಇದ್ದೀನಿ, ಇವಂದು ಇದೇ ಥರ ನಡೆದ್ರೆ ನಿನ್ನ ಹಣೆ ಬರನ ಬೀದಿಗೆ ತಂದಿಡ್ತೀನಿ ನಾನು. ನೀನು ರಿಯಲ್ ಎಸ್ಟೇಟು, ಎಚ್ ಎ ಎಲ್ ಅಲ್ಲಿ ಶೂಟಿಂಗು, ನಿನ್ನ ಇತಿಹಾಸ, ಈಗ ಏನು ಮಾಡ್ತಾ ಇದೆಯಾ, ಆಂಧ್ರ ಕುಳುಗಳನ್ನ ಏನೇನು ಬೆಳೆಸಿದ್ಯಾ, ಫಂಡಿಂಗ್ ಹೆಂಗೆ, ಎಲ್ಲದನ್ನು ಎಮ್ ಎಲ್ ಎ ವಿಶ್ವನಾಥ ಬೀದಿಗೆ ತಗೊಂಬತ್ತೀಯ. ಇಂಥ ನಾಯಿಗಳನ್ನು ನೀನೇ ಬಳಸಿ ನೀನೇ ಅವ್ರ ಕೈಲಿ ವಿಡಿಯೋ ಮಾಡಿಸ್ತಾ ಇದೀಯ ಅಂತಲೂ ಕೂಡ ನಮಗೆ ಗೊತ್ತು. ಹಂಗಾಗಿ ಈ ಯಲಹಂಕ ಅನ್ನೋ ಈ ಹುಳನ, ಈ ಗುರು ಅನ್ನೋ ಹುಳ ನಾನೇನು ಮಾತಾಡೋಕ್ಕೋಗಲ್ಲ. ಬದಲಿಗೆ Return gift ಏನು ಗೊತ್ತಾ ವಿಶ್ವ, ಅವನ ಕೈಲಿ ಅಪಾಲಜಿ ಕೇಳಿಸಿಲ್ಲ ಅಂತಂದರೆ ನಿನ್ನನ್ನು, ನಿನ್ನ ವಿಚಾರನ ನಾನು ಬೀದಿಗೆ ತೊಗೊಂಬರ್ತೀನಿ. ಓಕೆ, ಇದು ನಿನಗೆ warning M L A Vishwanath. Thank you. ಏನೋ ಉಪಾಧ್ಯಕ್ಷ ಅಂತೆ, ಏನೋ ಅವ್ನು ಯಲಹಂಕ ಗುರು ಅಂತ ಹೇಳ್ಕೊಂತಾನೆ, ಬಾಯಿ ಬಿಟ್ರೆ ಹೋಗಲ್ಲೇ ಬಾರಲ್ಲೇ. ಲೇ, ಏನೋ ಬ್ಯಾಕ್ಗ್ರೌಂಡಿಂದ ಕರ್ಗ ಎತ್ತೋ ಜನಾಂಗ ನಮ್ಮನ್ನು ಬಾಯಿ ತುಂಬ ಜಗ್ಗಣ್ಣ ಅಂತ ಕರೀತಾರೆ. ನನಗೆ ಗೊತ್ತು ನೀನು ಆ ಜನಾಂಗಕ್ಕೆ ಸೇರಿದವನು ಅಂತ. ನನಗೆ ಜನಾಂಗದಲ್ಲಿ ಧರ್ಮದಲ್ಲಿ ನನಗೇನು ನಂಬಿಕೆ ಇಲ್ಲ. ಇವನೊಬ್ಬ ಯಾರೋ ಯಲಹಂಕ ಗುರು ಅಂತೆ. ಕರ್ಗ ಎತ್ತದಲ್ಲೇನೋ, ಬೆಂಗಳೂರು ಕರ್ಗದ ಜನಾಂಗ ಅಲ್ವೇನೋ ಅವರು? ಮುಸಲ್ಮಾನರು ಕರ್ಗಾಯತ ಜನಾಂಗ ತುಂಬ ಬಾಂಧವ್ಯದಿಂದಿದ್ದಾರೆ. ಬೆಂಗಳೂರಿನ ಕಟ್ಟಿದ ಕೆಂಪೇಗೌಡರು ವಂಶಕ್ಕೆ ನೀನು ಹೋಗಲೇ ಬರಲೇ ಅಂತೇನೋ ನೀನು? ಏಯ್, ಹಾಂ, ಯಾರು ಸಪೋರ್ಟು? ಯಲಹಂಕ ವಿಶ್ವನ್ ಸಪೋರ್ಟಾ? ಯಡಿಯೂರಪ್ಪ ಸಪೋರ್ಟೇನೋ ನಿನಗೆ? ನಾನು ನಿನ್ನನ್ನು ಮುಟ್ಟಲ್ಲ. ಈ ಏಜಲ್ಲಿ ಪೋಸ್ಕೋ ಹಾಕ್ಸ್ಕೊಂಡು, ಪೋಸ್ಕೋ ಕೇಸು ಮೈನರ್ ಹುಡುಗಿನ ಮುಟ್ಟಿ ಪೋಸ್ಕೋ ಹಾಕ್ಸ್ಕೊಂಡು ಯಡಿಯೂರಪ್ಪ ನಿನ್ಗೆ ಹಂಗೇನಾ? ವಿಶ್ವ ಲೇ ವಿ ವಿಶ್ವ ನಂಗೆ ಎರಡು ಸಾವಿರದ ಎಂಟಕ್ಕೆ ಮುಂಚೆನೂ ಗೊತ್ತು. ಕೊಡಗೇಲಿ ಅಶ್ವತ್ಥನ ಜೊತೆ ವಿಶ್ವನ್ ನೋಡಿದ್ದೀವಿ. ಹೌಸಿಂಗ್ ಸೊಸೈಟಿನಲ್ಲಿ ಆದಂಥ ಶೂಟಿಂಗು, ವಿಶ್ವನ್ ಬೆಳ್ಕೊಂಬಂದಿದ್ದು, ಯಾರ್ಯಾರನ್ನ ಬೆಳೆಸ್ದ ವಿಶ್ವ ಎಮ್ ಎಲ್ ಎ ವಿಶ್ವನಾಥು ಈಗ ಹೆಂಗಿದ್ದಾನೆ, ದುಡ್ಡದು ಸೋರ್ಸ್ ಹೆಂಗೆ, ಬಿ ಡಿ ಎನಲ್ಲಿ ಚೇರ್ಮನ್ ಆದಾಗ ಏನೇನು ಮಾಡ್ದ, ಏನೇನು ಒಳ್ಳೊಳ್ಳೆ ಕೆಲಸ ಮಾಡ್ದ, ಏನೇನು ಅದೆಲ್ಲ ಎಲ್ಲ ನಮಗೆ ಗೊತ್ತೈತೆ. ಎಮ್ ಎಲ್ ಎ ವಿಶ್ವನಾಥ್ ಇಂಥ ಹುಳುಗಳನ್ನೇನಾದರೂ ಬಿಟ್ಟು ನಮ್ಮನ್ನು ಮರ್ಯಾದೆ ತೆಗೆದು ಮಾಡಿದ್ರೆ ನಿನ್ನ ಮರ್ಯಾದೆ ನಾನು ಬೀದಿಗೆ ತಗೊಂಬತ್ತೀನಿ. ಏನೋ ಯಲಹಂಕ ಇವನೇನೋ ಉಪಾಧ್ಯಕ್ಷ ಅಂತೆ, ಕರ್ಗ ಕರ್ಗ ಬೆಂಗಳೂರಿನ ಕರ್ಗ ಬರ್ತಾರಲ್ಲ ಆ ಜನಾಂಗ ಇವನು. ಕೆಂಪೇಗೌಡರ ವಂಶದ ಬಗ್ಗೆ ಮಾತಾಡ್ತಾವನೆ ಇವನು ಯಾರೋ ಯಲಹಂಕ ಗುರು ಅಂತೆ.
ಲೀಗಲಾಗಿ ಆಮೇಲೆ ಬೀದಿಗೆ ಬರೋದು ಎಮ್ ಎಲ್ ಎ ವಿಶ್ವನಾಥ ನೀನೇ. ಅವನ್ ಅವನು ಅವ್ನು ಮಾಡೋಕ್ಕೋಸ್ಕರ ಎಚ್ಚರವಾಗಿರು ವಿಶ್ವ.